ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆ ಎಂಬ ಹೆಗ್ಗಳಿಕೆಯುಳ್ಳ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ದಿವ್ಯ ಭವ್ಯ ಪರಂಪರೆಯಲ್ಲಿ ಜಗದ್ಗುರು ಶ್ರೀ ಬನ್ಮಧ್ವಾಚಾರ್ಯರಿಂದ ಇಪ್ಪತ್ತೈದನೆಯವರು ಶ್ರೀರಾಯರಿಂದ ಎಂಟನೆಯವರು ಆದ ಶ್ರೀಮಠದ ವಿಭೂತಿ ಪುರುಷರೆಂದು ಪ್ರಖ್ಯಾತರಾದ ಅಸದೃಶ ವಿದ್ವತ್ತು ವಾದವೈಭವ ತಪಸ್ಸು ವೈರಾಗ್ಯಾದಿ ಗುಣಗಳಿಂದ ಪ್ರಖ್ಯಾತರಾದ ಕನ್ನಡ ಸುಧಾ ಎಂದು ಪ್ರಸಿದ್ಧವಾದ ಶ್ರೀ ಜಗನ್ನಾಥದಾಸರ ಹರಿಕಥಾಮೃತ ಸಾರ ರಚನೆಗೆ ವಿಶೇಷ ಪ್ರೇರಣೆಯಿತ್ತು ಹರಿದಾಸ ಸಾಹಿತ್ಯದ ಸಂಪುಷ್ಟಿಗೆ ಕಾರಣರಾದ ತಮ್ಮ ಅಸೀಮ ಕಾರುಣ್ಯ ಭಕ್ತಾನುಕಂಪ ತಪೋ ಸಾಮರ್ಥ್ಯಗಳಿಂದ ಭಕ್ತ ಸಮುದಾಯದಲ್ಲಿ ರಿತ್ತಿರಾಯರು ಎಂಬುದಾಗಿ ಹೆಸರು ಪಡೆದವರೇ ಶ್ರೀ ಧೀರೇಂದ್ರ ತೀರ್ಥರು तीर्थरा, संक्षिप्ता तीर्थर रोमांचक जीवन गाथया संक्षिप्त विवरण तपोनिधि श्री धीरेन्द्र तीर्थर श्री भाव पातियकाणिषु वृत्तीयमन्दिरवास करुणिषु सोत्तम जन सहवासा